ಸ್ನೇಹಿತರೆ, ನಮ್ಮ ವಿಡಿಯೋ ನೋಡುತ್ತಿದ್ದರೆ ದಯವಿಟ್ಟು ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಪ್ರತಿಯೊಂದು ಸಬ್ಸ್ಕ್ರಿಪ್ಷನ್ ನಮ್ಮನ್ನು ಇನ್ನಷ್ಟು ಉತ್ತಮ ವಿಷಯಗಳನ್ನು ತಯಾರಿಸಲು ಪ್ರೇರೇಪಿಸುತ್ತದೆ. ಹಾಗಾಗಿ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಭಾರತದ ಆಪ್ತ ಮಿತ್ರ ರಾಷ್ಟ್ರ russia ದಿವಾಳಿಯಾದ ಪಾಕಿಸ್ತಾನಕ್ಕೆ ಯುದ್ಧ ವಿಮಾನದ ಇಂಜಿನ್ಗಳನ್ನು ಸರಬರಾಜು ಮಾಡುತ್ತಿದೆಯೇ? ಈ ಪ್ರಶ್ನೆ ಇತ್ತೀಚೆಗೆ ಭಾರತದಲ್ಲಿ ದೊಡ್ಡ ರಾಜಕೀಯ ಚರ್ಚೆಗೆ ಕಾರಣವಾಗಿದೆ. ವರದಿಗಳ ಪ್ರಕಾರ russia RD-93 ಎಂಜಿನ್ಗಳನ್ನು ಪಾಕಿಸ್ತಾನದ JF-17 thunder ಯುದ್ಧ ವಿಮಾನಗಳಿಗೆ ಪೂರೈಸಬಹುದು ಎಂಬ ಊಹೆಗಳು ಎದುರಾಗಿವೆ. ಇದಕ್ಕೆ ಪ್ರತಿಯಾಗಿ ಕಾಂಗ್ರೆಸ್ ಪಕ್ಷ ಮೋದಿಯವರ ಸರ್ಕಾರವನ್ನು ತೀವ್ರವಾಗಿ ಟೀಕಿಸಿದೆ. ಆದರೆ ರಷ್ಯಾದ ರಕ್ಷಣಾ ತಜ್ಞರು ಈ ಆರೋಪಗಳನ್ನು ಸಂಪೂರ್ಣವಾಗಿ ತಳ್ಳಿಹಾಕಿದ್ದಾರೆ. ಮಾಸ್ಕೋದಲ್ಲಿರುವ ಪ್ರಸಿದ್ಧ ಪ್ರಿಮಾಕೋವ್ ಇನ್ಸ್ಟಿಟ್ಯೂಟ್ನ New Challenges in South and South East Asia section ವಿಭಾಗದ ಮುಖ್ಯಸ್ಥರಾದ ಪಿಯೋಟೋರ್ ಟೋಪಿಚ್ಕನೋವ್ ಅವರು ಸುದ್ದಿಸಂಸ್ಥೆಗೆ ಮಾತನಾಡಿ ಹೀಗೆ ಹೇಳಿದ್ದಾರೆ. ಈ ವಿಷಯದಲ್ಲಿ ಭಾರತದ ವಿರೋಧ ಪಕ್ಷದ ಟೀಕೆಗಳು ನ್ಯಾಯಸಮ್ಮತವಲ್ಲ. ಯಾಕೆಂದರೆ russia ಪಾಕಿಸ್ತಾನಕ್ಕೆ RD-93 ಎಂಜಿನ್ಗಳನ್ನು ನೀಡಿದೆ ಅನ್ನೋದು ಸತ್ಯವಾದರೂ ಅದು ಭಾರತಕ್ಕೆ ಹಾನಿ ಮಾಡುವುದಿಲ್ಲ, ಬದಲಾಗಿ ಎರಡು ರೀತಿಯಲ್ಲಿ ಪ್ರಯೋಜನವಾಗುತ್ತದೆ ಎಂದು ತಿಳಿಸಿದ್ದಾರೆ. ಮೊದಲನೆಯದಾಗಿ, ಚೀನಾ ಮತ್ತು pakistan ಇಂದಿಗೂ russia ಮೂಲದ ಇಂಜಿನ್ನನ್ನು ಬದಲಾಯಿಸಲು ಯಶಸ್ವಿಯಾಗಿಲ್ಲ ಅನ್ನೋದನ್ನು ಇದು ತೋರಿಸುತ್ತದೆ. ಎರಡನೆಯದಾಗಿ, JF-17 ಯುದ್ಧ ವಿಮಾನಗಳು ಭಾರತಕ್ಕೆ ಪರಿಚಿತವಾಗಿರುತ್ತವೆ, ಏಕೆಂದರೆ ಇವುಗಳಲ್ಲಿ ಭಾರತದಲ್ಲಿ ಪರಿಚಿತವಾದ ಅದೇ ರೀತಿಯ ಇಂಜಿನ್ಗಳು ಇವೆ. ಮೇ 2025ರ operation sindoor ಸಮಯದಲ್ಲಿ ಭಾರತವು JF-17 ವಿಮಾನಗಳ ಕಾರ್ಯಪದ್ಧತಿಯನ್ನು ನಿಕಟವಾಗಿ ಗಮನಿಸಿದ್ದರಿಂದ ಭವಿಷ್ಯದಲ್ಲೂ ಅವುಗಳನ್ನು ಗುರುತಿಸುವುದು ಸುಲಭವಾಗುತ್ತದೆ. RD-93 engine ಅನ್ನು ರಷ್ಯಾದ ಕ್ಲಿಮೋವ್ ಫ್ಯಾಕ್ಟರಿ ನಿರ್ಮಿಸಿದೆ. ಈ ಇಂಜಿನ್ ತನ್ನ ಮೂಲ ಮಾದರಿ RD-33ಗಿಂತ ಹೆಚ್ಚು ಥ್ರಸ್ಟನ್ನು ನೀಡುತ್ತದೆ, ಆದರೆ ಅದರ ಆಯುಷ್ಯ ಕಡಿಮೆ. RD-93 ಇಂಜಿನ್ನ ಸೇವಾ ಅವಧಿ ಸುಮಾರು 2200 ಗಂಟೆಗಳು. ಆದರೆ RD-33 ಇಂಜಿನ್ನ ಆಯುಷ್ಯ 4000 ಗಂಟೆಗಳವರೆಗೆ ಇದೆ. 2000ದ ದಶಕದ ಆರಂಭದಿಂದಲೇ russia, ಚೀನಾ ಹಾಗೂ pakistan ನಡುವಿನ ತ್ರಿಪಕ್ಷೀಯ ಒಪ್ಪಂದದಡಿ ಪೂರ್ಣವಾಗಿ ಅಸೆಂಬಲ್ ಮಾಡಿದ RD-93 ಇಂಜಿನ್ಗಳನ್ನು ಪೂರೈಸುತ್ತಿದೆ. ಆದರೆ ಈಗ ಪಾಕಿಸ್ತಾನವು ಇದರ ಪರಿಷ್ಕೃತ ಹೊಸ ಆವೃತ್ತಿಯನ್ನು ಪಡೆಯಲು ಪ್ರಯತ್ನಿಸುತ್ತಿದೆ. ಇದು ಇನ್ನೂ ಅಭಿವೃದ್ಧಿಯ ಹಂತದಲ್ಲಿದೆ. ಭಾರತದ ಅತ್ಯಂತ ವಿಶ್ವಾಸಾರ್ಹ ತಂತ್ರಜ್ಞಾನ ಮಿತ್ರ ಆಗಿದ್ದ russia ಈಗ ಪಾಕಿಸ್ತಾನಕ್ಕೆ ಸೈನಿಕ ಸಹಾಯ ನೀಡುತ್ತಿದೆ ಹೇಗೆ ಎಂದು ಕಾಂಗ್ರೆಸ್ ಮುಖಂಡ ಜೈರಾಮ್ ರಮೇಶ್ ಅವರು ಶನಿವಾರ ಸರ್ಕಾರದಿಂದ ಉತ್ತರವನ್ನು ಕೇಳಿದರು. ಇದಕ್ಕೆ ಪ್ರತಿಯಾಗಿ ಭಾನುವಾರ ಬಿಜೆಪಿ ಪಕ್ಷ ಕಟುವಾಗಿ ಪ್ರತಿಕ್ರಿಯಿಸಿ ಹೇಳಿದೆ, russia ಪಾಕಿಸ್ತಾನಕ್ಕೆ JF-17 ಯುದ್ಧ ವಿಮಾನ ಎಂಜಿನ್ ನೀಡುತ್ತಿದೆ ಅನ್ನೋ ವರದಿಗಳು ಸಂಪೂರ್ಣ ಅಜಾಗರೂಕತನದಿಂದ ಕೂಡಿದ ಯುದ್ಧ ಮಾಹಿತಿಯಾಗಿದೆ. ಕಾಂಗ್ರೆಸ್ ದೇಶದ ಹಿತದೃಷ್ಟಿಯ ಬದಲು ಶತ್ರು ಪಕ್ಷದ ಪರ ನಿಲ್ಲುವ ಕೆಲಸ ಮಾಡುತ್ತಿದೆ ಎಂದು ಹೇಳಿದರು. ಸದ್ಯಕ್ಕೆ russia ಮತ್ತು pakistan ನಡುವಿನ RD-93 engine ವ್ಯವಹಾರದ ಬಗ್ಗೆ ಯಾವುದೇ ಅಧಿಕೃತ ದೃಢೀಕರಣ ಇಲ್ಲ. ಆದರೆ ಈ ವಿವಾದವು ಭಾರತದ ರಾಜಕೀಯ ವಲಯದಲ್ಲೂ ಅಂತಾರಾಷ್ಟ್ರೀಯ ರಕ್ಷಣಾ ವೇದಿಕೆಗಳಲ್ಲೂ ಹೊಸ ಚರ್ಚೆಗಳಿಗೆ ದಾರಿ ತೆರೆದಿದೆ. ಇದು ಕೇವಲ ಒಂದು ಯುದ್ಧ ವಿಮಾನದ ಇಂಜಿನ್ ವ್ಯವಹಾರವಲ್ಲ, ಇದು ಭಾರತ, russia ಮತ್ತು pakistan ನಡುವಿನ ತಂತ್ರಜ್ಞಾನದ ಸಂಬಂಧಗಳ ಸೂಕ್ಷ್ಮ ಬದಲಾವಣೆಯ ಸಂಕೇತವೂ ಆಗಿರಬಹುದು. ಭಾರತ ಮತ್ತು russia ಮತ್ತೆ ದೊಡ್ಡ ರಕ್ಷಣಾ ಒಪ್ಪಂದದ ಮಾತುಕತೆಯಲ್ಲಿ ತೊಡಗಿವೆ. ಭಾರತ ಈಗ ಮತ್ತಷ್ಟು 5 S-400 air defence ಸಿಸ್ಟಮ್ಸ್ಗಳನ್ನು ರಷ್ಯಾದಿಂದ ಪಡೆಯಲು ಚರ್ಚೆ ನಡೆಸುತ್ತಿದೆ. pakistan ಹಾಗೂ ಅದರ ಮತೀಯವಾದಿ ಇಸ್ಲಾಮಿಕ್ ಉಗ್ರಗಾಮಿಗಳ ಹುಟ್ಟಡಗಿಸಿದ ಈ ಸಿಸ್ಟಮ್ನ ಸಾಮರ್ಥ್ಯವನ್ನು ನಾವು ಇತ್ತೀಚಿನ operation sindoor ಸಂದರ್ಭದಲ್ಲಿ ಸ್ಪಷ್ಟವಾಗಿ ಕಂಡಿದ್ದೇವೆ. ಆ ಸಮಯದಲ್ಲಿ ಮೇ 10ರಂದು ಪಾಕಿಸ್ತಾನದ ವಾಯುಪಡೆ ಇಂಡಸ್ ನದಿಯ ಪೂರ್ವಕ್ಕೆ ಹಾರಲು ಧೈರ್ಯ ಮಾಡಲಿಲ್ಲ. ಕಾರಣ ಭಾರತದ ಬಳಿ ಇದ್ದ S-400 triumph ವ್ಯವಸ್ಥೆ. ರಕ್ಷಣಾ ಸಚಿವಾಲಯದ ಉನ್ನತ ಅಧಿಕಾರಿಗಳು ಈ ವಾರ russia ಅಧಿಕಾರಿಗಳೊಂದಿಗೆ ಸಭೆ ನಡೆಸಲಿದ್ದಾರೆ. ಹೊಸ 5 S-400 ಸಿಸ್ಟಮ್ಸ್ಗಳನ್ನು ಖರೀದಿಸುವುದೋ ಅಥವಾ ಭಾರತದಲ್ಲೇ ಸಂಯುಕ್ತ ತಯಾರಿಸುವುದೋ ಎಂಬುದನ್ನು ನಿರ್ಧರಿಸುವುದು ಆಗಿದೆ. ಈ ಒಪ್ಪಂದಕ್ಕೆ ಡಿಸೆಂಬರ್ 5ರಂದು ಭಾರತದ ಭೇಟಿಗೆ ಬರುವ russia ಅಧ್ಯಕ್ಷರಾದ ವ್ಲಾಡಿಮಿರ್ ಪುಟಿನ್ ಅವರ ಭೇಟಿಯ ವೇಳೆಗೆ ಹಸಿರು ನಿಶಾನೆ ದೊರಕುವ ಸಾಧ್ಯತೆ ಇದೆ. 2018ರ ಅಕ್ಟೋಬರ್ 5ರಂದು ಭಾರತವು ಸುಮಾರು $5.5 ಬಿಲಿಯನ್ ಮೊದಲ S-400 ಖರೀದಿ ಒಪ್ಪಂದವನ್ನು ಮಾಡಿಕೊಂಡಿತ್ತು. ಅದರ 5 ಸಿಸ್ಟಮ್ಗಳಲ್ಲಿ ಈಗಾಗಲೇ 3 ಭಾರತಕ್ಕೆ russia ನೀಡಿದೆ. ಇನ್ನುಳಿದ 2 ವ್ಯವಸ್ಥೆಗಳು 2026ರ ಅಂತ್ಯದೊಳಗೆ ಭಾರತಕ್ಕೆ ಬರುತ್ತವೆ. ಈಗ ನಡೆಯುತ್ತಿರುವ ಹೊಸ ಮಾತುಕತೆ ಹೆಚ್ಚುವರಿ 5 ಸಿಸ್ಟಮ್ಸ್ಗಳ ಖರೀದಿಯ ಕುರಿತಾಗಿದೆ. ಇವುಗಳ ಉದ್ದೇಶ ಭಾರತದ 7,000 ಕಿಲೋಮೀಟರ್ಗಿಂತಲೂ ಹೆಚ್ಚು ಉದ್ದದ ಕರಾವಳಿ ಭಾಗವನ್ನು ರಕ್ಷಿಸುವುದು ಮತ್ತು ಉತ್ತರ ಕಮಾಂಡ್ ಪ್ರದೇಶದ ಏರ್ ಡಿಫೆನ್ಸ್ ಗ್ಯಾಪ್ ಅನ್ನು ಮುಚ್ಚುವುದಾಗಿದೆ. ವರದಿಗಳ ಪ್ರಕಾರ ಎರಡೂ ದೇಶಗಳು ಹೊಸ 5 ಸಿಸ್ಟಮ್ಗಳ ಬೆಲೆಗೆ ಈಗಾಗಲೇ ಒಪ್ಪಿಕೊಂಡಿವೆ. 3 ಸಿಸ್ಟಮ್ಸ್ಗಳನ್ನು ನೇರವಾಗಿ ರಷ್ಯಾದಿಂದ ಖರೀದಿಸಲಾಗುತ್ತದೆ, ಮತ್ತೆ ಉಳಿದ 2 ಸಿಸ್ಟಮ್ಗಳು ಭಾರತೀಯ ಖಾಸಗಿ ಕಂಪನಿಗಳಿಂದ ಟ್ರಾನ್ಸ್ಫರ್ ಆಫ್ ಟೆಕ್ನಾಲಜಿ ಅಡಿಯಲ್ಲಿ ತಯಾರಿಸಲಾಗುತ್ತದೆ.
ಇದು ಸರ್ಕಾರದಿಂದ ಸರ್ಕಾರಕ್ಕೆ, ಗವರ್ನಮೆಂಟ್ ಟು ಗವರ್ನಮೆಂಟ್ ಒಪ್ಪಂದವಾಗಿದ್ದು, ಮೇಂಟೆನೆನ್ಸ್, ರಿಪೇರಿ ಮತ್ತು ಓವರ್ಹಾಲ್ ಸೌಲಭ್ಯಗಳನ್ನು ಭಾರತದ ಖಾಸಗಿ ಕಂಪನಿಗಳ ಸಹಕಾರದಲ್ಲಿ ಭಾರತದಲ್ಲೇ ಸ್ಥಾಪಿಸಲಾಗುತ್ತದೆ. ಆದರೆ ಕೆಲ ಮಾಧ್ಯಮಗಳಲ್ಲಿ ಬಂದಿರುವ ಭಾರತ S-400 ಅನ್ನು ಖರೀದಿಸುತ್ತಿದೆ ಎಂಬ ವರದಿಗಳು ತಪ್ಪಾಗಿವೆ. ಯಾಕೆಂದರೆ S-400 ಇನ್ನೂ ರಷ್ಯಾದಲ್ಲಿ ಅಭಿವೃದ್ಧಿಯ ಹಂತದಲ್ಲೇ ಇದೆ. ಇದಲ್ಲದೆ ಭಾರತವು ತನ್ನ Su-30mki ಯುದ್ಧ ವಿಮಾನಗಳಿಗೆ ಹೊಸ RVVBD air to air ಕ್ಷಿಪಣಿ ಪಡೆಯಲು ರಷ್ಯಾದ ಜೊತೆ ಮಾತುಕತೆ ನಡೆಸುತ್ತಿದೆ. ಈ ಕ್ಷಿಪಣಿ 200 ಕಿಲೋಮೀಟರ್ಗೂ ಅಧಿಕ ವ್ಯಾಪ್ತಿಯದ್ದಾಗಿದೆ. ಪಾಕಿಸ್ತಾನದ ಚೀನಾ ತಯಾರಿಸಿದ PL-15 ಕ್ಷಿಪಣಿ 200 ಕಿಲೋಮೀಟರ್ ರೇಂಜ್ಗೆ ನೇರ ಪ್ರತಿಸ್ಪರ್ಧಿಯಾಗಲಿದೆ. ಈ ಹೊಸ ಕ್ಷಿಪಣಿಯನ್ನು Su-30 MKIಗೆ ಅಳವಡಿಸಲು ಅದರ ರೆಡಾರ್ ವ್ಯವಸ್ಥೆಯ ಅಪ್ಗ್ರೇಡ್ನ ಅಗತ್ಯವಿದೆ. ಭಾರತೀಯ ವಾಯುಪಡೆಯ ಮುಖ್ಯಸ್ಥರಾದ ಏರ್ ಚೀಫ್ ಮಾರ್ಷಲ್ ಅಮರ್ಪ್ರೀತ್ ಸಿಂಗ್ ಇತ್ತೀಚೆಗೆ Su-57 fifth generation ಯುದ್ಧ ವಿಮಾನಗಳ ಬಗ್ಗೆ ಆಸಕ್ತಿ ತೋರಿಸಿದ್ದರು. ಸರ್ಕಾರ ಇದುವರೆಗೂ Su-57 ಅಥವಾ ಅಮೆರಿಕದ F-35 ಕುರಿತು ಯಾವುದೇ ಅಂತಿಮ ನಿರ್ಧಾರ ಇನ್ನೂ ಕೈಗೊಂಡಿಲ್ಲ. operation sindoor ಸಂದರ್ಭದಲ್ಲಿ S-400 Triumph systems ತನ್ನ ಶಕ್ತಿಯನ್ನು ಸಾಬೀತುಪಡಿಸಿತು. ಪಾಕಿಸ್ತಾನವು ಚೀನಾದಿಂದ ದೊರೆತ ದೂರವ್ಯಾಪಿ ಶಸ್ತ್ರಾಸ್ತ್ರಗಳಿಂದ ಆದಂಪುರ್ ಮತ್ತು ಭುಜ್ ಏರ್ ಬೇಸ್ಗಳಲ್ಲಿನ S-400 ಸಿಸ್ಟಮ್ಸ್ಗಳ ಮೇಲೆ ದಾಳಿ ಮಾಡಲು ಪ್ರಯತ್ನಿಸಿತು. ಆದರೆ S-400 ಬದುಕುಳಿದು ಮಾತ್ರವಲ್ಲದೆ ಪಾಕಿಸ್ತಾನಿ ಆಕ್ರಮಣಕಾರರ ವಿಮಾನಗಳನ್ನು ಬೇಟೆಯಾಡಿತು. ಮೇ 7ರ ಪ್ರಾರಂಭಿಕ ದಾಳಿಯ ನಂತರ ಪಾಕಿಸ್ತಾನವು ತನ್ನ ಎಲ್ಲಾ ವಾಯು ಸಂಪತ್ತುಗಳನ್ನು ಭಾರತದ ಗಡಿಯಿಂದ ಸುಮಾರು 300 ಕಿಲೋಮೀಟರ್ ದೂರಕ್ಕೆ ಹಿಂಪಡೆಯಬೇಕಾಯಿತು. ಮೇ 10ರಂದು ಪಾಕಿಸ್ತಾನದಿಂದ ಯಾವುದೇ ಯುದ್ಧ ವಿಮಾನಗಳು ಗಗನಕ್ಕೆ ಏರಲೇ ಇಲ್ಲ. S-400 ತನ್ನ ದೀರ್ಘವ್ಯಾಪ್ತಿಯ ಕ್ಷಿಪಣಿಗಳಿಂದ ಪಾಕಿಸ್ತಾನದ ಹೈ ವ್ಯಾಲ್ಯೂ ಟಾರ್ಗೆಟ್ಗಳಾದ ಎಲಿಂಟ್ ವಿಮಾನವನ್ನು ಸುಮಾರು 314 ಕಿಲೋಮೀಟರ್ ದೂರದಿಂದಲೇ ಹೊಡೆದುರುಳಿಸಿತು. ಅಷ್ಟೇ ಅಲ್ಲದೆ F-16 ಮತ್ತು JF-17 ನಂತಹ ಯುದ್ಧ ವಿಮಾನಗಳನ್ನು ಉತ್ತರ ಭಾಗದಲ್ಲಿ ಧ್ವಂಸಗೊಳಿಸಿತು. ಈ ಘಟನೆಯಿಂದ S-400 Triumph ಕೇವಲ ರಕ್ಷಣಾ ಸಾಧನವಾಗಿರದೆ ಭಾರತಕ್ಕೆ ಶತ್ರುಗಳ ವಿರುದ್ಧ ಭೀಕರ ತಡೆಗೋಡೆಯಂತಹ ಶಕ್ತಿಯೂ ಆಗಿದೆ ಎಂಬುದು ಸ್ಪಷ್ಟವಾಯಿತು.
ನಮ್ಮ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ. ಯಾವ ಅಪ್ಡೇಟ್ಗೂ ಮಿಸ್ ಆಗಬೇಡಿ. ಡಿಫೆನ್ಸ್ ಸುದ್ದಿಗಳನ್ನು ತ್ವರಿತವಾಗಿ ಪಡೆಯಿರಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಭಾರತ ಬಲಿಷ್ಠವಾಗಲಿ ಎಂದು ಆಶಿಸುತ್ತಾ ಭಾರತ ಮಾತೆಗೆ ಜೈ.